ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದಲೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ BJP ಮುಖಂಡ. ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ BJP ಮುಖಂಡ. ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ BJP ಮುಖಂಡ. ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ BJP ಮುಖಂಡ. ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ BJP ಮುಖಂಡ. ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ BJP ಮುಖಂಡ. ಇನ್ನು ಯುವ ವಕೀಲ BJP ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತೆ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತೆ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತೆ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತೆ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತೆ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತೆ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ. ಇನ್ನು ಯುವ ವಕೀಲ bjp ಮುಖಂಡನ ಮೇಲೆ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ Madhukar ಮಯ್ಯ ಮೇಲೆ ಅಟ್ಯಾಕ್ ಆಗಿದೆ. ತೀರ್ಥಹಳ್ಳಿಯ ಸಿಬಿನಕೆರೆ ಬಳಿ ನಾಲ್ವರಿಂದ ಹಲ್ಲೆ ಆಗಿದೆ. ಕೋರ್ಟ್ ಬಳಿಯಿಂದ ಬೆನ್ನಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೋಡಿ, ಕೋರ್ಟ್ ಹೋಗಿದ್ರಂತ ಆ ಸಂದರ್ಭದಲ್ಲಿ ಅಲ್ಲಿಂದನೇ ಬೆನ್ನತ್ತಿ ಬಂದಿದ್ರು ಅಂದ್ರೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದನೇ ಫಾಲೋ ಮಾಡ್ಕೊಂಡು ಬಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈತ ಬೇರೆ bjp ಮುಖಂಡ.